ಸರ್, ನೀವು ಕಂಡಂತೆ ಚಿಕ್ಕಣ್ಣ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಈ
ಮತ್ತೆ
ನನ್ನನ್ನು
upadhyaksha?
ಇನ್ನೇನಾದ್ರು ಹೇಳಿದ್ರೆ
ಕಲ್ ಥರ ಕೂರಿಸ್ಬಿಟ್ಟು ನೀವು ಕಂಡಂತೆ ಚಿಕ್ಕಣ್ಣ,
ಯಾಕೆ ಹೇಳ್ತೀರಿ, ಯಾಕೆ
ಅಲ್ಲಲ್ಲ ಅಲ್ಲಲ್ಲ,
ನೀವು ಕಂಡ
ಹೇಳ್ತೀರಿ ಬಿಡ್ರಿ ಹೇಳಿ.
ನಾನು ಈಗ ಚಿಕ್ಕಣ್ಣನ ಜೊತೆಗೆ ಆ್ಯಕ್ಟ್ ಮಾಡಿದ್ದು ಅಧ್ಯಕ್ಷನಲ್ಲಿ ಫಸ್ಟು.
ಹಾ
ಅದಕ್ಕೆ ಮೊದಲು ನಮ್ಮ ಸ್ಟುಡಿಯೋಗೆ ಡಬ್ಬಿಂಗ್ ಬಂದಾಗ ಅಲ್ಲಿ ಇಲ್ಲಿ ಅಷ್ಟು ಕ್ಲೋಸ್ ಇರಲಿಲ್ಲ.
ಹ್ಮ್
ಇವನ್ ಅಧ್ಯಕ್ಷನಲ್ಲೂ ನನಗೆ ಅಷ್ಟು ಕ್ಲೋಸ್ ಇಲ್ಲ.
ಹ್ಮ್
ಯಾಕೆಂದರೆ ಕಾಂಬಿನೇಷನ್ ಒಂದು ಸೀನ್ ಇತ್ತು, ಅದಾದಮೇಲೆ ಮುಗಿಸ್ಕೊಂಡು ಬಂದುಬಿಟ್ವಿ ಅಷ್ಟೇ.
ಹ್ಮ್
ತುಂಬ ಕ್ಲೋಸ್ ಆಗಿದ್ದು ನಮಗೆ ರಾಬರ್ಟಲ್ಲಿ ಚಿಕ್ಕಪ್ಪ.
ಹ್ಮ್ ಹ್ಮ್
ನಾವು ಚಿಕ್ಕಪ್ಪ ಅಂತಲೇ ಪ್ರೀತಿಯಿಂದ ಕರೆಯೋದು.
ಸೂಪರ್.
ಚಿಕ್ಕಣ್ಣ ಅಂದರೆ ನನಗೆ ಭಾಳ ಅಣ್ಣ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಚಿಕ್ಕಪ್ಪ ಅಂತ ಕರೆಯೋದು.
ಹ್ಮ್ ಹ್ಮ್
ನಮ್ಮ ಅಪ್ಪನ ತಮ್ಮ ಅಂತ ಚಿಕ್ಕಪ್ಪ, ಅದು ನಮ್ಮ ನಂದ
ಇನ್ನ ಏಜ್ ಮಾಡಿಟ್ರ.
ಚಿಕ್ಕಪ್ಪ ಅಂತ ಕರೆಯೋದು ಪ್ರೀತಿಯಿಂದ. ಸುಮಾರು ಜನ ಚಿಕ್ಕಪ್ಪ ಅಂತಲೇ ಕರೀತಾರೆ ನಮ್ಮ ಹಳಬರೆಲ್ಲ ಅವ್ರಿಗೆ.
ಹಾ
ನಮ್ಮ ನನ್ನ ಕಿಶೋರ್ ಅವರು.
ನಮ್ಮ ನಂದಕಿಶೋರ್ ಹಾಗೆ ಕರೀತಾರೆ, ಹಾಗೆ ಕರೀತಾರೆ.
ಹ್ಮ್
ಸೊ ನಾವು ಅವಾಗಿನ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಒಂದು ಅಭ್ಯಾಸ ಬಂದ್ಬಿಟ್ಟಿದೆ.
ಹ್ಮ್
ಸೊ ಇನ್ನು ನಾನೀಗ ಮಲೈಕಾ ಹೇಳಿದಾಗೆ ದೊಡ್ಡ ಮನೆ ಹುಡುಗಿ, ನಾವು ಕರೆಯೋದು ದೊಡ್ಡ ಮನೆ ಹುಡುಗಿ ಅಂತ.
ಹ್ಮ್ ಸೂಪರ್.
ಹ್ಞೂ,
ಆ ದೊಡ್ಡ ಮನೆ ಹುಡುಗಿ ಹೇಳಿದಾಗೆ, ದೊಡ್ಡ ಮನೆ ಹುಡುಗಿ ಅಂದರೆ ಅದಕ್ಕೆ ಬೇರೆ ಕಾರಣ.
ಹ್ಮ್
ನೀವು ದೊಡ್ಡ ಮನೆ ಅಂದ ತಕ್ಷಣ ಚಿತ್ರರಂಗ ದೊಡ್ಡ ಮನೆ ಅಲ್ಲ, ಅವ್ರ ಫ್ಯಾಮ್ಲಿ ಒಂದು ದೊಡ್ಡ ಫ್ಯಾಮ್ಲಿ ಅದು.
ಓಕೆ, ದೊಡ್ಡ. ಹ್ಮ್
ಸೊ ನಾವು ಅದಕ್ಕೆ ದೊಡ್ಡ ಮನೆ ಹುಡುಗಿ ಅಂತ ಕರಿತೀವಿ.
ಹ್ಮ್
ಸೊ ಆ ಹುಡುಗಿ ಹೇಳಿದಾಗೆ ಇನ್ನು ನಾನೇನಾದ್ರು ಹೇಳಿದ್ರೆ ಅತಿಶಯೋಕ್ತಿ ಆಗುತ್ತೆ ಅದು.
ಹ್ಮ್
Is a down to earth, ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಚಿಕ್ಕಪ್ಪ ಅಷ್ಟೇ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ.
ಹೌದು. ಹ್ಮ್ ಸೂಪರ್.
ಅಲ್ಲ ಈಗ ನಾನು ಡೌನ್ ಟು ಅರ್ತ್ ಅಂದ್ಕೊಂಡಿದ್ದೆ, ನೀವು ದೊಡ್ಡ ಮನೆ ಹುಡುಗಿ ಅಂದ್ರೆ ಕಾಲೇಜಲ್ಲೇ ಇದೆ ಅಂತೆ.
ಹಾ
ಇವ್ರು ಯಾವ ಲೆವೆಲ್ಗೆ ಡೌನ್ ಟು ಅರ್ತ್ ಅಲ್ಲ, ಇನ್ನೂ ಒಂದಷ್ಟು ಬಗದ್ಬಿಟ್ಟು ಕೆಳಗಡೆ ಅಷ್ಟು ಡೌನ್ ಅನ್ಬೇಕು ಇವ್ರಿಗೆ.
ಅದೇ ಅವ್ರ ಫ್ಯಾಮ್ಲಿದೆಲ್ಲ ಕಾಲೇಜ್ಗಳಿತ್ತು, ಎಲ್ಲ ಸರ್ಕಾರಕ್ಕೆ ಬಿಟ್ಕೊಟ್ಟಿದ್ದಾರೆ ಅವರು.
ಸೂಪರ್. ದೊಡ್ಡ ಮಾತು.
ಸರ್ಕಾರಕ್ಕೆ ಕಾಲೇಜ್ ಬಿಟ್ಕೊಡಷ್ಟು ಸಾವುಕಾರರು
ಉಪಾಧ್ಯಕ್ಷದ ಬಗ್ಗೆ ಮಾತಾಡೋಣ.
<laughs>
That's very important.
S, ನೀವು ಈಗ ನಾನೆಲ್ಲ ಕೇಳಿಸ್ಕೊತಿದ್ದೆ, ಯಾಕಂದ್ರೆ ಇಷ್ಟು ಸಿನಿಮಾಗಳೇ ಬೇರೆ, ಈ ಸಿನಿಮಾನೇ ಬೇರೆ, ತುಂಬಾ ನಂಗೆ ಭಯ ಆಗ್ತಾ ಇದೆ ಅಂತ ಹಲವು ವೇದಿಕೆಗಳಲ್ಲೂ ಕೂಡ ಹೇಳ್ಕೊಂಡ್ರಿ.
ಹೌದು.
ಯಾಕೆ ಆ ತರ ಭಯ? ಯಾಕಂದ್ರೆ ನಿಮ್ಮ ಟೀಸರ್ ನೋಡಿದಾಗ್ಲೂ ನಮ್ಗೇನು ನೀವು ಎಲ್ಲೂ ಕೂಡ ನಾಯಕ ಅಲ್ಲ, ಬರೀ ಹಾಸ್ಯ ನಟ ತರ ನೋಡೋಂಗಿಲ್ವೇ ಇಲ್ಲ.
ಅಲ್ಲ.
ತುಂಬಾ ಅದ್ಭುತವಾಗಿ ಮಾಡಿದೀರಾ. ಟೀಸರ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಎಲ್ಲೂ ಕೂಡ ನಮ್ಗೆ ನೀವು ನಾಯಕನಾಗಿ ಹೊಸಬ ಅಂತ ಅನ್ಸ್ಲೇ ಇಲ್ಲ. ಹಲವು ಸಿನಿಮಾಗಳಲ್ಲಿ ನಾಯಕನಾಗಿದ್ದೀರಿ ಅನ್ನೋ ತರನೇ ಮಾಡಿದೀರಾ. ಯಾಕೆ ನಿಮ್ಗೆ ಆ ಭಯ ಕಾಡ್ತಿದೆ?
ಯಾಕೆ ಅಂದರೆ ಈಗ ನನಗೆ ಏನೋ ಹೀರೋ ಅಂತ ಅನ್ನಿಸ್ಕೊಬಿಡ್ಬೇಕು, ಒಂದು ಪಿಕ್ಚರ್ ಮಾಡಿಬಿಡ್ಬೇಕು, ಸಾಂಗಲ್ಲಿ ಕಾಣಿಸ್ಕೊಂಬಿಡ್ಬೇಕು, ಆ ಆಸೆ ಇಟ್ಕೊಂಡು ನಾನು upadhyaksha ಒಪ್ಕೊಳ್ಳಿಲ್ಲ.
ಹ್ಮ್ ಸೂಪರ್.
ಗೆಲ್ಲೇಬೇಕು ಅಂದಾಗ, ಸೊ ಗೆಲ್ಲೇಬೇಕು ಅಂದಾಗ ಆ ಭಯ, ಆ ಒಂದು ಆತಂಕಗಳು ಇದೆ.
ಹ್ಮ್
ಆಮೇಲೆ ಮೊದಲನೇದು ಅಲ್ವಾ, ಆಮೇಲೆ ನನ್ನದೇ ಒಂದು ಬೇರೆ ರೂಟು, ನನ್ನ ಪಾಡಿಗೆ ನಾನು ಝುಯ್ ಅಂತ ಓಡ್ತಾನೇ ಇದ್ದೆ, ನಾನೇ ಡೈವರ್ಷನ್ ತೊಗೊಂಡಿದ್ದೀನಿ.
ಹ್ಮ್ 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 ಹ್ಮ್
ಸೊ ಇದನ್ನು 100% ಮೊದಲು ಸ್ಟಾರ್ಟಿಂಗ್ ಸಿಕ್ಕಾಪಟ್ಟೆ ಭಯ ಇತ್ತು, ಬರ್ತಾ ಬರ್ತಾ ಕಡಿಮೆ ಆಗಿದೆ.
ಹ್ಮ್ ಸೂಪರ್.
ಇವಾಗ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗ್ತಾಯಿದೆ ಅಷ್ಟೇ. ರಿಲೀಸ್ ಹತ್ರ ಬರ್ತಿದ್ದಂಗೆ ಬರ್ತಿದ್ದಂಗೆ ಅಯ್ಯೋ ಏನು ಇಷ್ಟ ದಿನ ಇರೋದು, ಏನು ಇಷ್ಟ ದಿನ ಇರೋದು, ನಾವು ರೀಚ್ ಆಗಿದ್ದೀವ ಜನಕ್ಕೆ, ನಮ್ಮದು ಡೇಟು 26ಕ್ಕೆ ಅಂತ ಗೊತ್ತಾಗಿದೆಯಾ, ಈ ಥರದ್ದು ಟೆನ್ಷನ್ ಇದೆ.
ಹ್ಮ್ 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 ಹ್ಮ್
ಯಾವಾಗ ಒಂದಷ್ಟು ಅರ್ಧ ಭಯ ಕಡಿಮೆ ಆಯಿತು ಅಂದರೆ, ನಾವೊಂದು ಟ್ರೇಲರ್ ಬಿಡಲಿ, ಸಾರಿ ಟ್ರೇಲರ್ ಬಿಟ್ಟಿಲ್ಲ, Teaser ಮತ್ತು ಸಾಂಗ್ಗಳು ಬಿಟ್ಟಾಗ ಅದಕ್ಕೆ ಜನರಿಂದ ಸಿಕ್ಕಂಥ ರೆಸ್ಪಾನ್ಸ್ ನೋಡಿ ಬಾ ಓಕೆ ಒಂದು ಅರ್ಧ ರಿಲೀಫು.
ಹ್ಮ್ ಹೌದು. teaser. ಹ್ಮ್ ಸಾಂಗ್ಸ್. ಹ್ಮ್ ಹ್ಮ್
ಯಾಕೆಂದರೆ ಅದಕ್ಕೆಲ್ಲ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂದು ಎಲ್ಲರೂ ತುಂಬ ಜನ ಈಗ ಆಗಲೇ ಹೇಳ್ದಂಗೆ ಲಕ್ಷಾಂತರ ಜನ ರೀಲ್ಸ್ ಮಾಡಿದ್ದಾರೆ.
ಹ್ಮ್ ರೀಲ್ಸ್ ಮಾಡ್ತಿದ್ದಾರೆ.
ಯಾಕೆಂದರೆ ಈಗ ಒಂದು ನಾವೇನೋ ಕಂಟೆಂಟ್ ಬಿಟ್ಟರೆ ಲಕ್ಷಾಂತರ ಜನ ವ್ಯೂಸ್ ಹೋಗೋದೇ ಕಷ್ಟ.
ಕಷ್ಟ ಇವಾಗ, ಹೌದು.
ಅಂಥದ್ರ ಲಕ್ಷಾಂತರ ಜನ ರೀಲ್ಸ್ ಮಾಡೋ ಲೆವೆಲ್ಗೆ ನಮ್ಮ ಸಾಂಗ್ ಹಿಟ್ಟಾಯಿತು. ಸಾಂಗ್ ಒಂದೊಂದೇ ಬರ್ತಿರ್ಬೇಕು, ಆ ಜನ ನಮ್ಮ ಸಿನಿಮಾಗೆ ಆಶೀರ್ವಾದ ಮಾಡ್ತಾರೆ, ನಮ್ಮದು 100% ನೋಡ್ತಾರೆ, ನಮ್ಮದು ಮೆಚ್ಕೊತಾನೆ ಅಂತ ಒಂದು 50% ಈಗ ಕಡಿಮೆ ಆಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.